ವಿಜಯನಗರ ಜಿಲ್ಲೆಯ ಹೊಸಪೇಟೆ ತುಂಗಭದ್ರಾ ಜಲಾಶಯದ 19ನೇ ಗೇಟ್ ಚೈನ್ ಕಟ್ಟಾಗಿ ಗೇಟ್ ಸಂಪೂರ್ಣ ಕಿತ್ತು ಹೋಗಿದೆ. ದುರಸ್ತಿಗೆ ಎಲ್ಲ ರೀತಿಯ ಕ್ರಮ ಕೈಗೊಳ್ಳಲಾಗುತ್ತಿದೆ. ದುರಸ್ತಿ ಮಾಡಲು ಜಲಾಶಯದ 60 TMC ನೀರು ಖಾಲಿಯಾಗಬೇಕಾಗಿದೆ ಎಂದು ಸಚಿವ ಶಿವರಾಜ್ ತಂಗಡಗಿ ಹೇಳಿದರು. ಕಳೆದ ದಿನ ತಡರಾತ್ರಿ ಡ್ಯಾಂಗೆ ಆದ ಹಾನಿ ವಿಷಯ ತಿಳಿದು ಬೆಳಗಿನ ಜಾವ ಆಗಮಿಸಿ ಡ್ಯಾಂನ ಹಾನಿ ಸ್ಥಳವನ್ನು ವೀಕ್ಷಿಸಿ ಮಾಹಿತಿ ನೀಡಿದರು. ಡ್ಯಾಂನ 19ನೇ ಗೇಟ್ ಚೈನ್ ಕಟ್ಟಾಗಿದೆ. ಗೇಟ್ ಏನಾಗಿದೆ ಎಂದು ತಿಳಿಯಲು ಕನಿಷ್ಠ 20 ಅಡಿ ನೀರು ಖಾಲಿಯಾಗಬೇಕು. ನೀರಿನ ರಭಸಕ್ಕೆ 19ನೇ ಗೇಟ್ ಕೂಡ ಇರುವುದು. 19ನೇ ಗೇಟ್ನಲ್ಲಿ 35 ಕ್ಯೂಸೆಕ್ ನೀರು ಹೋಗುತ್ತಿದ್ದು, ಈಗಾಗಲೇ 32 ಗೇಟ್ ಓಪನ್ ಮಾಡಲಾಗಿದೆ. ಸುಮಾರು 2,30,000 ಕ್ಯೂಸೆಕ್ ನೀರು ಹೊರ ಬಿಡಬೇಕಾಗುತ್ತದೆ. ಗೇಟ್ ದುರಸ್ತಿ ಮಾಡಲು 60 TMC ನೀರು ಖಾಲಿಯಾಗಬೇಕಾಗಿದೆ. ಬೆಂಗಳೂರು, ಹೈದರಾಬಾದ್ನಿಂದ ತಜ್ಞರ ತಂಡ ಬರಲಿದೆ. ಡ್ಯಾಂಗೆ ಯಾವುದೇ ಹಾನಿಯಾಗದಂತೆ ಮುನ್ನೆಚ್ಚರಿಕೆ ವಹಿಸಿದೆ. ನದಿಗೆ ನೀರು ಬಿಡುವುದರಿಂದ ನದಿ ಪಾತ್ರದ ಗ್ರಾಮಗಳಿಗೆ ಜಾಗೃತಿ ವಹಿಸಲು ಸೂಚನೆ ನೀಡಲಾಗಿದೆ ಎಂದು ಹೇಳಿದರು. ಇದು ಉಪಮುಖ್ಯಮಂತ್ರಿ DK Shivakumar Munirabad TB ಡ್ಯಾಂಗೆ ಭೇಟಿ ನೀಡಿ ಜಲಾಶಯದಿಂದ ಹೊರ ಹೋಗುವ ನೀರನ್ನು ವೀಕ್ಷಣೆ ಮಾಡಿ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿ ಈ ಕೂಡಲೇ ಈ ದುರಸ್ತಿ ಕಾರ್ಯವನ್ನು ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು. ತುಂಗಭದ್ರಾ ಡ್ಯಾಂನ ನೀರನ್ನು ನದಿಯ ಮುಖಾಂತರ ಹರಿಬಿಟ್ಟಿರುವುದರಿಂದ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಅಧಿಕಾರಿಗಳಿಂದ ಈಗಾಗಲೇ ಮುನ್ನೆಚ್ಚರಿಕಾ ಕ್ರಮವಾಗಿ ಜಾಗೃತಿ ಮೂಡಿಸಿದ್ದಾರೆ. ವರದಿ Sharanappa Gangavathi, news 43 India, Gangavathi.
ಈ ಕಡೆ ಬನ್ನಿ. ಇಲ್ಲೇ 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 ಸರ್, ಮುಂದೆ ಹೋಗ್ಬೇಡ್ರಿ. ಬರ್ರಿ.
ಅವರು ಬಂದಾರ. ಈಗ ಅವ್ರ ಜೊತೆಗೆ ಮಾತಾಡಿ ಅವರಿಗೆ ಮೀಟಿಂಗ್ ಮಾಡಿ ಏನಾದ್ರು ನಾನು ಮೇಲೇನೆ ನಮ್ಗೇನು ಮಾಡಕ್ ಅದು ಮೀಟಿಂಗ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡಕ್ಕೆ ಇಂಜಿನಿಯರ್ ಬಂದಾರೆ, ಡಿಸೈನ್.